ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರು ನಿಮ್ಮ ಭಕ್ತಿಗೆ ಒಲಿದಿದ್ದರೆ ಅಥವಾ ಕಷ್ಟಕ್ಕೆ ಪರಿಹಾರ ಅವರೇನಾದರೂ ನಿಮ್ಮ ಜೀವನದಲ್ಲಿ ಪ್ರವೇಶವಾಗಿದ್ದರೆ ಯಾವ ರೂಪದಲ್ಲಿ ಹೇಗೆ ಕಾಣಿಸಿಕೊಳ್ಳುತ್ತಾರೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಯಾರಿಗೆಲ್ಲ ಇನ್ನು ರಾಯರು ದರ್ಶನ ಆಗಿಲ್ಲದೆ ಇರಬಹುದು, ಅನುಗ್ರಹ ಆಗಿರಬಹುದು, ಪ್ರತ್ಯಕ್ಷವಾಗಿ ಆಗಿರಬಹುದು, ಪರೋಕ್ಷವಾಗಿ ಆಗಿರಬಹುದು, ಅನುಗ್ರಹವನ್ನು ಮಾಡೇ ಇರುತ್ತಾರೆ. ಯಾವುದನ್ನ ಒಂದು ಮುಖಾಂತರಲ್ಲಿ ನಿಮ್ಮ ಮನೆಗೆ ಅನುಗ್ರಹ ನೀಡಿರುತ್ತಾರೆ, ನಮಗೆ ಗೊತ್ತಿಲ್ಲದೆ ಕಾರಣ. ಹಾಗಾಗಿ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಯಾವ ಯಾವ ಥರ ಸೂಚನೆಗಳು ಬರುತ್ತೆ ರಾಯರು ನಿಮ್ಮ ಮನೆಯಲ್ಲಿ ಇದ್ದಾಗ, ಇಲ್ಲದೆ ಇರುವಾಗ ಯಾವ ಥರ ಸೂಚನೆಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು ಯಾಕೆ ಆ ಥರ ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ನಮ್ಮ ಜೀವನದಲ್ಲಿ ರಾಯರು ಬರಬೇಕಂದ್ರೆ ಸುಮ್ಮನೆ ಅಲ್ಲ, ಯಾಕಂದರೆ ಪ್ರತಿಯೊಬ್ಬರಿಗೂ ರಾಯರು ಹೋಗೋದಿಲ್ಲ. ರಾಯರು ಬಂದಿದ್ದಾರೆ ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಕಷ್ಟ ಕಳಿಯೋಕ್ಕಂತಲೇ ಅರ್ಥ. ಇನ್ನು ಕಷ್ಟ ಕಳೆದು ಸುಖ ಜೀವನದಲ್ಲಿ ಮುಂದೆ ದಾರಿಯಲ್ಲಿ ಇದ್ದೇ ಇರುತ್ತೆ. ಯಾಕಂದರೆ ಏಳು ಬೀಳು ಎಲ್ಲ ಕಣ್ಮೇಲೇ ಸುಖ ಜೀವನವಂತೂ ಇರುತ್ತೆ. ನಮ್ಮ ಕಷ್ಟ ಇವಾಗ ರಾಯರು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಪೂಜೆ ಮಾಡಿಕೊಂಡೇ ಇರಬೇಕು ಅಂತ ಏನಿಲ್ಲ. ನಮ್ಮ ಇವಾಗ ನಾವು ನಮ್ಮ ಎಫರ್ಟ್ ಕೂಡ ಅಷ್ಟೇ ಇರಬೇಕಾಗುತ್ತೆ. ನಮ್ಮ ಕಷ್ಟವನ್ನು ಕಳೆಯೋಕ್ಕೆ ರಾಯರು ಬಂದಿದ್ದಾರೆ ಅಂದರೆ ನಮ್ಮ ಶ್ರದ್ಧೆ ಭಕ್ತಿ ಎಲ್ಲ ಕೂಡ ಮುಖ್ಯವಾಗುತ್ತೆ. ನಮಗೆ ಒಂದು ಮೋಟಿವೇಶನ್ ಅಂತಲೇ ಹೇಳ್ಬೋದು ರಾಯರು. ನಾವು ಪ್ರತಿಯೊಂದು ಕೆಲಸದಲ್ಲೂ ರಾಯರನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಅಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಕೆಲವೊಂದು ಸರಿ ನಾವು ಪೂಜೆಯನ್ನು ಮಾಡ್ತಾ ಇರ್ತೀವಿ, ನೆಗೆಟಿವ್ ಥಾಟ್ಸ್ ಬರುತ್ತೆ. ನಮ್ಗೆ ಎಷ್ಟೇ ಒಂದು ನೆಗೆಟಿವ್ ಥಾಟ್ಸ್ ಬರಬಾರ್ದು ಅಂತ ಅನ್ಕೊತಿದ್ರು, ಕಂಟ್ರೋಲ್ ಮಾಡ್ಕೊತಾ ಇದ್ರು ಕೂಡ ನಮಗೆ ಕೆಟ್ಟ ಕೆಟ್ಟ ಆಲೋಚನೆಗಳು ಯಾಕಪ್ಪ ಹಿಂಗೆ ಬಂದ್ಬಿಡುತ್ತೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಕೆಲವೊಂದು ಸರಿ ಯಾಕೆ ಈ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವೇ ಗೊಂದಲವನ್ನು ಮಾಡ್ಕೊಬಿಡ್ತೀವಿ. ಓ, ನಮ್ಮ ಕೈಯಲ್ಲಿ ಇದಾಗುತ್ತೋ ಇಲ್ಲ, ಕೆಲಸ ಇದು ಮಾಡೋಕ್ಕಾಗುತ್ತೋ ಇಲ್ಲ ಅಂತ ಹೇಳ್ಕೊತಾ ಇರ್ತೀವಿ. ಇನ್ನೊಂದು ಸರಿ ಕೆಲವೊಂದು ಸರಿ ನಾವು ಪೂಜೆ ಮಾಡ್ತಾಯಿದ್ರು ಕೂಡ ಇವಾಗ ನಾವು ಯಾರೋ ಮಾಡ್ತಿರ್ತಾರೆ ಪೂಜೆ ಬಂದು ರಾಯರು ನಮ್ಮ ಮನೆಯಲ್ಲಿ ಬಂದ ಮೇಲೇ ಇಷ್ಟೆಲ್ಲ ಬದಲಾವಣೆ ಆಗಿದೆ ಅಂತ ಅಂತ ಇರ್ತಾರೆ. ಈಗ ಸಮ್ಟೈಮ್ಸ್ ನಮಗೇನು ಅನ್ಸ್ಬಿಡುತ್ತೆ, ಓ ನಾನು ರಾಯರನ್ನ ಫೋಟೋ ತಗೊಬಂದು ಪೂಜೆ ಮಾಡಬೇಕು ಅಂತ ಅನ್ಸೋದು ಸಹಜವಾಗಿರುತ್ತೆ. ಆದರೆ ಅದು ಸಾಧ್ಯವಾಗೋದಿಲ್ಲ. ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ಅದೇ ನಾವು ರಾಯರು ನಮಗೆ ಅಪ್ಪಣೆ ಕೊಟ್ಟ ಮೇಲೇ, ನಮಗೆ ಮನಸ್ಸಿಗೆ ನಾಟಿದ ಮೇಲೇ ರಾಯರ ಫೋಟೋವನ್ನು ತರೋದಕ್ಕೆ ಸಾಧ್ಯವಾಗುತ್ತೆ. ಅಲ್ಲಿಗನ ನಾವು ಮಾಡಬೇಕು ಅಂದ್ಕೊಂಡ್ರು ಅದು ಮಾಡೋದಕ್ಕೆ ಆಗೋದಿಲ್ಲ. ರಾಯರು ರಾಯರೇ ನಮ್ಮ ಮನೆಗೆ ಬರಬೇಕಾಗುತ್ತೆ. ಕೆಲವೊಂದು ಸರಿ ಏನಾಗ್ಬಿಡುತ್ತೆ, ಮಂತ್ರಾಕ್ಷತೆ ಮುಖಾಂತರವಾಗಿ ನಮ್ಮ ಮನೆಗೆ ಬರುವಂಥದ್ದು, ಪ್ರಸಾದ ಮುಖಾಂತರವಾಗಿ ಮನೆಗೆ ಬರುವಂಥದ್ದು, ಯಾರೋ ನಮಗೆ ಫೋಟೋ ಗಿಫ್ಟ್ ಮಾಡುವಂಥದ್ದು ಆಗಿರುತ್ತೆ. ಈ ಥರ ಕೆಲವೊಂದು ಸರಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಫೋಟೋವನ್ನು ಯಾರೋ ಒಬ್ಬರು ಕೊಡ್ತಾರೆ. ಆ ಥರ ಆಗಿ ನಮ್ಮ ರಾಯರು ನಮ್ಮ ಮನೆಗೆ ಬರುವಂಥದ್ದಾಗಿ ಈ ಥರ ಬದಲಾವಣೆ ಆಗ್ಬೋದು. ಇನ್ನು ರಾಯರು ಬಂದ ಮೇಲೆ ಬದಲಾವಣೆ ಆಗದೇ ಇರೋ ಇರಬಹುದು. ಯಾಕಂದರೆ ಕೆಲವೊಂದು ಸರಿ ಏನಾಗ್ಬಿಡುತ್ತಂತೆ, ಇವಾಗ ರಾಯರು ನಮ್ಮ ಮನೆಗೆ ಫೋಟೋವನ್ನು ತೊಗೊಂಡು ಬಂದಿದ್ದೀವಿ ಅಂದರೂ ಕೂಡ ಕೆಲವೊಂದು ಸರಿ ನಮ್ಮ ಕಷ್ಟ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ರಾಯರು ಬಂದ ಮೇಲೆ ನಮ್ಮ ಕಷ್ಟ ಕಳೆಯೋದಂತೂ ನಿಜನೇ, ಆದರೆ ನಮ್ಮ ಮುಂದಿನ ದಾರಿಯಲ್ಲಿ ಕಷ್ಟಗಳು ಬರ್ತಾ ಇದೆ ಅಂದರೆ ಮುಂದಿನ ದಾರಿಯಲ್ಲಿ ನಮಗೆ ಸುಖವನ್ನು ಕಾಣಿಸ್ತಾ ಹೋಗ್ತಾ ಇರ್ತಾರೆ. ಯಾಕಂದರೆ ರಾಯರು ಮೊದಲಿಗೆ ಬಂದಮೇಲೆ ಪರೀಕ್ಷೆಗಳನ್ನ ಮಾಡ್ತಾ ಇರ್ತಾರೆ. ಯಾಕಂದರೆ ನಾವು ಎಷ್ಟು ಗಟ್ಟಿಯಾಗಿ ಪೂಜೆ ಮಾಡ್ತಾ ಇರ್ತೀವಿ, ಎಷ್ಟು ರಾಯರನ್ನ ನಂಬಿದ್ದೀವಿ, ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯವಾಗುತ್ತೆ. ಇನ್ನು ರಾಯರು ನಮಗೆ ಹೇಗೆ ಕಾಣಿಸಿಕೊಳ್ಳುತ್ತಾರೆ, ಇನ್ನು ನಮಗೆ ಯಾವ ಥರ ಅನುಭವವನ್ನು ನೀಡುತ್ತಾರೆ, ನಮ್ಮ ಜೊತೆಯಲ್ಲಿ ರಾಯರು ಇದ್ದಾರೆ ಅನ್ನೋದು ಹೇಗೆ ತಿಳಿಯುತ್ತದೆ ಅಂದರೆ, ರಾಯರು ನಮಗೆ ಇವಾಗ ಕನಸಲ್ಲಿ ಮುಖಾಂತರವಾಗಿ ಕಾಣಿಸಿಕೊಳ್ಳಬಹುದು, ಅಥವಾ ಮಠ ಇವಾಗ ನಮ್ಮ ಕನಸಲ್ಲಿ ಮಠ ಬರುವಂಥದ್ದಾಗಿರ್ಬೋದು, ಅಥವಾ ಫೋಟೋ ಬರುವಂಥದ್ದಾಗಿರ್ಬೋದು, ಇಲ್ಲಾಂದರೆ ಮಂತ್ರಾಲಯನೇ ಬರುವಂಥದ್ದು ಆಗಿರ್ಬೋದು, ಇಲ್ಲಾಂದರೆ ಹೂವು ಪ್ರಸಾದ ಮುಖಾಂತರವಾಗಿ ಮಾ ಬರುವಂಥದ್ದಾಗಲಿ, ಇಲ್ಲ ನಾವೇ ನಮ್ಮ ಕನಸಲ್ಲಿ ನಾವು ಪೂಜೆ ಮಾಡುವಂಥದ್ದಾಗಿರ್ಬೋದು, ರಾಯರ ಫೋಟೋ ಅದಕ್ಕೆ ಮಾಡುವಂಥದ್ದಾಗಿರ್ಬೋದು, ಈ ಥರ ಅಲ್ ಬರುವಂಥ ಕನಸುಗಳು ಆಗಿರುತ್ತೆ. ರಾಯರು ನಮ್ಮ ಜೊತೆ ಇದ್ದಾರೆ ಅನ್ನೋದಕ್ಕೆ ಇವು ಸಾಕ್ಷಿಗಳಾಗಿರುತ್ತವೆ. ಇನ್ನು ರಾಯರನ್ನ ನೆನೆಸಿರೋಂಥ ಮನೆಯಲ್ಲಿ ಸದಾಕಾಲ ಶಾಂತಿ ನೆಮ್ಮದಿ ಒದಗಿರ್ತಾರೆ ಅಂತಲೇ ಹೇಳ್ಬೋದು. ಕೆಲವೊಂದು ಸರಿ ಏನಾಗ್ಬಿಡುತ್ತೆ ಅಂದರೆ ಗೊಂದಲಗಳು ಸೃಷ್ಟಿ ಮಾಡಿಬಿಡ್ತಾರೆ ರಾಯರು. ಯಾಕಂದರೆ ಪರೀಕ್ಷೆಗಳನ್ನು ಮಾಡ್ಬೇಕಾದ್ರೆ ಮನೆಯಲ್ಲಿ ನಾವು ಚೆನ್ನಾಗೇ ಇರ್ತೀವಿ ಎಲ್ಲರೂ ಕೂಡ, ಇದ್ದಕ್ಕಿದ್ದಾಗೆ ಜಗಳ ಆಗುವಂಥದ್ದು, ಗೊಂದಲಗಳು ಆಗುವಂಥದ್ದು, ಮನಸ್ತಾಪ ಆಗುವಂಥದ್ದು ಇದ್ದಕ್ಕಿದ್ದಂಗೆ ಆಗ್ಬಿಡುತ್ತೆ. ನಮಗೇನೆ ಗೊತ್ತಾಗೋದಿಲ್ಲ ಏನಕ್ಕೆ ಜಗಳ ಆಡಿದ್ವಿ ಅನ್ನೋದೇ ನೆಕ್ಸ್ಟ್ ತಾಟೆ ಇರೋದಿಲ್ಲ. ಹಾಗಾಗಿ ಕೆಲವೊಂದು ಸರಿ ಈ ಥರ ಸಿಚುವೇಶನ್ ಬಂದ್ಬಿಡುತ್ತೆ ರಾಯರು ನೆಲೆಸಿರೋಂಥ ಮನೆಯಲ್ಲಿ. ಯಾಕಂದರೆ ಪರೀಕ್ಷೆಗಳನ್ನ ಮಾಡ್ಬೇಕಾದ್ರೆ ಅದನ್ನು ತಡೆಯೋ ಶಕ್ತಿನೂ ಕೂಡ ರಾಯರು ಒದಗಿಸ್ತಾ ಹೋಗ್ತಾ ಇರ್ತಾರೆ. ನಮಗೇನೆ ತಿಳಿಯೋದಿಲ್ಲ ಯಾಕೆ ಈ ಥರ ಆಯಿತು ಅಂತ ಹೇಳಿಬಿಟ್ಟು ಕೆಲವೊಂದ್ಸರಿ ಗೊಂದಲಗಳನ್ನ ಸೃಷ್ಟಿ ಮಾಡಿಬಿಡ್ತಾರೆ ರಾಯರು. ಯಾಕಂದರೆ ಪ್ರತಿಯೊಬ್ಬರಿಗೂ ಇದು ಅನುಭವ ಆಗಿರ್ಬೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ರಾಯರು ಇವಾಗ ನಮ್ಮ ಮನೇಲಿ ತೊಗೊಂಡು ಫೋಟೋ ತೊಗೊಬಂದು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಕೆಲವೊಂದ್ಸರಿ ನಮಗೆ ಏನಾಗ್ಬಿಡುತ್ತಂದರೆ ಗೊಂದಲಗಳನ್ನ ಸೃಷ್ಟಿ ಮಾಡಿಬಿಡ್ತಾರೆ ರಾಯರು. ಯಾಕಂದರೆ ಎಷ್ಟು ಗಟ್ಟಿಯಾಗಿ ನಾವು ಪೂಜೆ ಮಾಡ್ತಾ ಇದ್ದೀವಿ, ಎಷ್ಟು ನಾವು ನಂಬಿದ್ದೀವಿ ರಾಯರನ್ನ ಅನ್ನೋದು ಪರೀಕ್ಷೆ ಮಾಡ್ತಾ ಇರ್ತಾರೆ. ನಾವು ಎಷ್ಟೇ ಇವಾಗ ಕೆಲವೊಂದು ಸರಿ ಏನು ಮಾಡಿಬಿಡ್ತೀವಿ ಅಂದರೆ, ಇವಾಗ ನಾವು ಫೋಟೋ ತೊಗೊಂಡು ಬಂದಮೇಲೆ ಈ ಥರ ಆಗ್ತಿದೆ ಮನೆಯಲ್ಲಿ ಜಗಳ ಕಿರಿಕಿರಿ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ನಮಗೆ ರಾಯರ ಫೋಟೋ ಹಾಗೆ ಬಂದಿಲ್ಲ, ನಮ್ಮ ಮನೆಗೆ ಹಾಗೆ ಬಂದಿಲ್ಲ ರಾಯರು, ಹಾಗಾಗಿ ತಗೊಂಡೋಗಿ ನೀರಲ್ಲಿ ಬಿಡೋದು ಅಥವಾ ದೇವಸ್ಥಾನದಲ್ಲಿ ಇಡೋದು ರಾಯರ ಫೋಟೋನ, ಅಥವಾ ಹಳ್ಳಿ ಕಟ್ಟೆ ಮೇಲೆ ಇಡೋವಂಥದ್ದು ಮಾಡ್ತಾರೆ ಕೆಲವೊಬ್ಬರು. ಹಾಗಾಗಿ ನಾವು ತೊಗೊಂಡು ಬಂದಿದ್ದೀವಿ, ರಾಯರು ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಕಷ್ಟ ಕಳೆಯೋದಕ್ಕೇ ಆಗಿರುತ್ತೆ. ನಾವು ಇನ್ನೂ ನಮಗೆ ಕಷ್ಟ ಬರ್ತಾ ಇದೆ ಅಂದರೆ ಇನ್ನೂ ಗಟ್ಟಿಯಾಗಿ ಪಾದವನ್ನು ಇಟ್ಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ರಾಯರೇ ರಾಯರೇ ಅಂದ್ಕೊಂಡು ನಾವು ಪೂಜೆ ಪುನಸ್ಕಾರವನ್ನು ಮಾಡ್ತಾ ಹೋಗ್ತಾ ಇದೀವಿ ಅಂದರೆ ನಮ್ಗೆ ಎಷ್ಟೇ ರಾಯರು ಕಷ್ಟ ಕೊಟ್ಟರೂ ಕೂಡ ನಾವು ನಾವು ರಾಯರ ಮೇಲೆ ನಂಬಿಕೆ ಬಿಡದೆ ಪೂಜೆ ಪುನಸ್ಕಾರವನ್ನು ಮಾಡ್ತಾ ಪ್ರತಿ ಗುರುವಾರವನ್ನು ಆಚರಿಸ್ತಾ ಹೋಗ್ತಾ ಇದ್ದರೆ ಖಂಡಿತವಾಗಿ ರಾಯರು ನಮಗೆ ಫಲವನ್ನು ಕೊಟ್ಟೇ ಕೊಡ್ತಾ ಇರ್ತಾರೆ. ನಾವು ಕೇಳಿದಂಥ ವರ ಕೂಡ ಸ ಕೊಡ್ತಾರೆ. ಯಾಕಂದರೆ ನಾವು ಮಾಡೋಂಥ ಪೂಜೆ ಕೂಡ ರಾಯರಿಗೆ ಇಷ್ಟ ಆಗಿ ಯಾವುದೇ ರೀತಿ ನಮಗೆ ಗೊಂದಲಗಳೇ ಇಟ್ಕೊಳ್ದೆ ನಾವು ಪೂಜೆ ಮಾಡ್ತಾಯಿದ್ವಿ, ಪ ನಾವು ರಾಯರು ಕೊಡ್ತಾ ಇರೋ ಪರೀಕ್ಷೆಗಳಲ್ಲಿ ನಾವು ಗೆಲ್ತಾ ಇದ್ದೀವಿ. ರಾಯರನ್ನ ಎಷ್ಟೇ ಕಷ್ಟ ಕೊಟ್ಟರು ನಮಗೆ ನಾವು ತಡೀತಾ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ರಾಯರನ್ನ ನಂಬಿ ಮನಸ್ಪೂರ್ವಕವಾಗಿ ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿ ರಾಯರು ನಮಗೆ ಇಷ್ಟಾಂತಗಳನ್ನು ನೆರವೇರಿಸ್ತಾ ಹೋಗ್ತಾ ಇರ್ತಾರೆ. ನಾವು ಕೇಳಿದಂಥ ವರಗಳನ್ನ ಕೊಡ್ತಾ ಹೋಗ್ತಾ ಇರ್ತಾರೆ. ಇನ್ನು ನಾವು ರಾಯರನ್ನ ಇವಾಗ ಬೇಡ್ಕೊತಾ ಇರ್ತೀವಿ, ಪೂಜೆ ಮಾಡ್ತಾ ಇರ್ತೀವಿ, ಇನ್ನೊಬ್ರು ಕೆಟ್ಟದ್ದು ಬಯಸ್ತಾ ಇದ್ದೀವಿ ಅಂದರೆ ರಾಯರು ನೀವು ಎಷ್ಟೇ ಚೆನ್ನಾಗಿ ಪೂಜೆ ಮಾಡಿದ್ರು ಕೂಡ ರಾಯರು ನಿಮಗೆ ವರವನ್ನು ಸಲ್ಲಿಸೋದಿಲ್ಲ. ಯಾಕಂದರೆ ನೀವು ಕೇಳಿದಂಥ ವರವನ್ನು ರಾಯರು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಒಳ್ಳೆ ಮನಸ್ಸಿರೋರಿಗೆ ಮಾತ್ರ ಇದೆಲ್ಲ ಸಾಧ್ಯವಾಗುತ್ತೆ. ಇನ್ನೂ ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂತ ಯಾರೋ ಹೇಳಿದ್ರು ಅಂತ ಹೇಳಿಬಿಟ್ಟು ಅವ್ರ ಮಾತು ಕೇಳಿಬಿಟ್ಟು ನಾವು ಇವಾಗ ರಾಯರ ಹತ್ರ ನಾವು ಅಪ್ಪಣೆ ತಗೊಳ್ದೇ ಒಂದೊಂದು ಸರಿ ಏನು ಮಾಡಿಬಿಡ್ತೀವಿ ಅಂದರೆ ಕೆಟ್ಟ ಕೆಟ್ಟ ಆಲೋಚನೆ ಮಾಡಿಕೊಂಡು ನಾವು ಇವಾಗ ಬೇರೆಯವ್ರು ಹೇಳಿದ್ರು ಅಂತ ಹೇಳಿದ ಮಾತ್ರಕ್ಕೆ ನಾವು ಮಾಡುವಂಥ ಕೆಲಸ ಅರ್ಧಕ್ಕೆ ಬಿಟ್ಟು ಅವ್ರು ಹೇಳಿದ್ರು ಅಂತ ಹೇಳಿಬಿಟ್ಟು ಆ ಕೆಲಸ ಮಾಡೋದಕ್ಕೆ ಹೋಗ್ತೀವಿ. ಅವಾಗ ನಾವು ಕೆಟ್ಟದ್ದನ್ನು ಸ್ಟಾರ್ಟ್ ಮಾಡ್ತೀವಿ. ಇವಾಗ ನಾವು ಬೆಳೀತಾ ಇದ್ದೀವಿ ಅಂದರೂ ಕೂಡ ಅದನ್ನು ತಡೆಯೋರೇ ಜಾಸ್ತಿ ಆಗ್ಬಿಡ್ತಾರಲ್ವ ಕೆಲವೊಂದ್ಸಲಿ. ಅವ್ರು ಹೇಳಿದ್ರಂತ ಹೇಳಿದ ಮಾತ್ರಕ್ಕೆ ನಾವು ಕೆಲಸವನ್ನು ನಾವು ಮಾಡೋಂಥ ಕೆಲಸ ಬಿಟ್ಟು ಅವ್ರು ಹೇಳಿದ್ರಂತ ಹೋಗ್ಬಿಟ್ಟು ನಾವು ಆ ಕೆಲಸನ ಸ್ಟಾರ್ಟ್ ಮಾಡಿದಾಗ ನಾವು ಫುಲ್ಲು ನಿಗಾ ಆ ಕಡೆನೇ ಕೊಟ್ಬಿಡ್ತೀವಿ. ಇಮಿಡಿಯೇಟಾಗಿ ರಾಯರು ನಮ್ಮನ್ನು ಚೇಂಜ್ ಮಾಡೋದುಂಟು. ರಾಯರು ನೆಲೆಸಿರೋಂಥ ಮನೇಲಿ ಆಗುತ್ತೆ ಇದು, ನೀನು ಮಾಡ್ತಾ ಇರೋದು ಕೆಟ್ಟದ್ದು, ಮುಂದೆ ಕೆಟ್ಟದ್ದು ಆಗ್ಬೋದು ಅಂತಲೂ ಆಲೋಚನೆಗಳನ್ನ ನಮಗೆ ಕೆಲವೊಂದು ಸರಿ ನಮಗೆ ರಾಯರು ಕೊಡ್ತಾರೆ. ಕೆಲವೊಂದು ಸರಿ ಬದಲಾವಣೆಗಳನ್ನು ಮಾಡಿಕೊಡ್ತಾರೆ ರಾಯರು. ಯಾಕಂದರೆ ನಮಗೆ ಇವಾಗ ನಾವು ಭಕ್ತಿಯಿಂದ ರಾಯರನ್ನ ನಂಬಿ ನಾವು ಪ್ರತಿಯೊಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ರಾಯರು ನಮಗೆ ಪ್ರತಿಯೊಂದು ಆಲೋಚನೆಯಲ್ಲೂ ಇದ್ದೇ ಇರ್ತಾರೆ. ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ರಾಯರು ನಮ್ಮ ಜೊತೆಯಲ್ಲಿ ಇರ್ತಾರೆ. ನಾವು ಏನೇ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದರೂ ಕೂಡ ರಾಯರು ನಮ್ಮ ಜೊತೆಯಲ್ಲಿ ನಡ್ಸ್ಕೊತ ಕೈ ಹಿಡಿದು ನಡ್ಸ್ಕೊತ ಕರ್ಕೊಂಡು ಹೋಗ್ತಾರೆ. ಕೆಟ್ಟದ್ದನ್ನು ಆಗೋದಕ್ಕೆ ಬಿಡೋದಿಲ್ಲ. ರಾಯರು ನೆಲೆಸಿದಂಥ ಮನೆಯಲ್ಲಿ ಪ್ರತಿಯೊಂದು ಕೆಲಸದಲ್ಲೂ ರಾಯರು ಇದ್ದೇ ಇರ್ತಾರೆ. ನಾವು ಇವಾಗ ಮಾಡ್ತಾ ಇರೋ ಕೆಲಸದಲ್ಲೂ ನಾವು ರಾಯರು ಇದ್ದಾರೆ ಅಂದ್ಕೊಂಡೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಯಾರಿಂದನೂ ನಮಗೆ ಕೆಟ್ಟದ್ದನ್ನು ಆಗೋದಕ್ಕೆ ಬಿಡೋದಿಲ್ಲ. ರಾಯರು ಪ್ರತಿಯೊಬ್ಬರನ್ನು ನೋಡ್ತಾ ಇರ್ತಾರೆ, ಎಲ್ಲರನ್ನೂ ನೋಡ್ತಾ ಇರ್ತಾರೆ. ನಮಗೆ ಕೆಟ್ಟದ್ದು ಯಾರು ಮಾಡ್ತಾರೋ ಅವರಿಂದ ನಮಗೆ ದೂರ ಮಾಡ್ತಾನೆ ಹೋಗ್ತಾ ಇರ್ತಾರೆ. ನಮಗೆ ಯಾರು ನಮ್ಮ ಕೆಲಸಕ್ಕೆ ತಡೆಯನ್ನು ಮಾಡ್ತಾ ಇದ್ದಾರೆ ಅನಿಸುತ್ತೋ ರಾಯರು ನಮ್ಮನ್ನು ಅವರಿಂದ ದೂರ ಮಾಡಿಬಿಡ್ತಾರೆ. ಇಮಿಡಿಯೇಟ್ ದೂರ ಆಗೋಗ್ತಾರೆ, ನಮಗೇನೆ ಗೊತ್ತಾಗೋದಿಲ್ಲ ಅವ್ರು ಹೇಗೆ ದೂರ ದೂರ ಆದರು ನಮ್ಮ ಜೊತೆಯಿಂದ ಅಂತ ಹೇಳಿಬಿಟ್ಟು. ಯಾಕಂದ್ರೆ ನಾವು ಮಾಡೋಂಥ ಕೆಲಸಕ್ಕೆ ಅವ್ರು ತಡೆ ಆಗಿರ್ತಾರೆ. ನಾವು ಮಾ ಮುಂದೆ ಮಾಡೋಂಥ ಕೆಲಸಕ್ಕೆ ನಮಗೆ ಅಡೆತಡೆ ಮಾಡ್ತಿರ್ತಾರೆ. ನಿನ್ನ ಕೈಯಲ್ಲಿ ಆಗಲ್ಲ, ಏನು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಡಿಮೋಟಿವೇಟ್ ಮಾಡುವಂಥವ್ರು ಆಗಿರ್ತಾರೆ. ಹಾಗಾಗಿ ಅವರಿಂದ ನಮ್ಮನ್ನು ಕಂಪ್ಲೀಟ್ ದೂರವನ್ನು ಮಾಡೋದುಂಟು ರಾಯರು. ರಾಯರು ನೆಲೆಸಿರೋಂಥ ಮನೆಯಲ್ಲಿ ರಾಯರು ನಂಬಿರೋವಂಥ ಭಕ್ತಾದಿಗಳಿಗೆ ಇದು ಆಗುವಂಥದ್ದು ಸಹಜವಾಗಿರುತ್ತೆ ಪ್ರತಿಯೊಬ್ಬರಿಗೂ. ಯಾರಿಗೆಲ್ಲ ಆಗಿದೆ ಈ ಥರ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಕೆಲವೊಂದ್ಸಲ ಏನಾಗ್ಬಿಡುತ್ತೆ ಅಂದರೆ ನಾವು ರಾಯರ ವ್ರತ ಮಾಡ್ತಾ ಇರ್ತೀವಿ, ಏಳು ವಾರದ ವ್ರತ ತೊಗೊಂಡಿರ್ತೀವಿ. ಇವಾಗ ಏಳು ವಾರದ ವ್ರತ ತೊಗೊಂಡು ನಾವು ಏನನ್ನೋ ಒಂದು ಕೋರಿಕೆ ಇಟ್ಟು ನಾವು ಮಾಡಿರ್ತೀವಿ, ವ್ರತವನ್ನು ಸ್ಟಾರ್ಟ್ ಮಾಡಿರ್ತೀವಿ. ಕೆಲವೊಂದ್ಸಲಿ ನಾವು ಏಳು ವಾರ ವ್ರತ ಮುಗಿಯೋಕ್ಕಿಂತ ಮುಂಚೆನೇ ನಾವು ಫಸ್ಟ್ನೇ ವಾರದಲ್ಲೇ ನಮಗೆ ರಾಯರು ನಮ್ಮ ಕೇಳಿದಂಥ ವರವನ್ನು ಕೊಟ್ಬಿಡ್ತಾರೆ ಕೆಲವೊಂದ್ಸರಿ. ಯಾಕಂದರೆ ಅದು ನಮಗೆ ಮುಂದಿನ ಜೀವನದಲ್ಲಿ ಒಳ್ಳೇದು ಆಗೋದುಂಟು ಅಂದರೆ ಖಂಡಿತವಾಗಿ ರಾಯರು ನಮಗೆ ಫಲವನ್ನು ಕೊಟ್ಟೇ ಕೊಡ್ತಾರೆ. ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಯಾರ ಹಂಗಲ್ಲೂ ನಾವು ಬದುಕಬಾರ್ದು ಅಂದ್ಕೊಂಡು ನಾವು ಮಾಡ್ತಾ ಇರೋ ಕೆಲಸಕ್ಕೆ ರಾಯರು ನಮಗೆ ಕೈಗೂಡಿಸ್ತಾರೆ ಅಂತಲೇ ಹೇಳ್ಬೋದು. ನಮ್ಗೆ ಎಷ್ಟೇ ನೋವು ಕಷ್ಟಗಳಿದ್ರೂ ಕೂಡ ನಮಗೆ ಶಕ್ತಿ, ಧೈರ್ಯ, ಮನಃಶಾಂತಿ ಎಲ್ಲವನ್ನು ಕೊಡ್ತಾರೆ. ನಾವು ಮಾಡುವಂಥ ಕೆಲಸದಲ್ಲಿ ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಾರೆ ರಾಯರು. ಪ್ರತಿಯೊಬ್ಬರಿಗೂ ಕೂಡ ಇದಾಗೋದುಂಟು. ಇನ್ನೂ ಒಂದೊಂದು ಸರಿ ಏನಾಗ್ಬಿಡುತ್ತೆ, ರಾಯರು ಇವಾಗ ನಾವು ಕೇಳುವಂಥ ಪ್ರಶ್ನೆನೇ ಸರಿಯಾಗಿರೋದಿಲ್ಲ, ನಾವು ಕೇಳುವಂಥ ವರ ಸರಿಯಾಗಿರೋದಿಲ್ಲ. ರಾಯರ ಮುಂದೆ ಇಟ್ಟು ನಾವು ವ್ರತವನ್ನು ಸ್ಟಾರ್ಟ್ ಮಾಡಿರ್ತೀವಿ, ಆದರೆ ನಮ್ಮ ಮುಂದಿನ ಜೀವನದಲ್ಲಿ ಅದು ಕೆಟ್ಟದ್ದನ್ನು ಆಗಬಹುದು. ಹಾಗಾಗಿ ರಾಯರು ನಮಗೆ ಏಳು ವಾರ ವ್ರತ ಮುಗಿದ್ರೂ ಕೂಡ ನಿನಗೆ ದಿನಗಳಲ್ಲಿ ಕೆಟ್ಟದ್ದನ್ನು ಆಗಬಹುದು, ಅದಕ್ಕೆ ನಾನು ಸಲ್ಲಿಸುತ್ತಿಲ್ಲ ನಿನಗೆ ವರವನ್ನು ಅಂತ ಹೇಳಿಬಿಟ್ಟು ರಾಯರು ನಮಗೆ ವರವನ್ನು ಕೊಡೋದಿಲ್ಲ. ಏಳು ವಾರ ವ್ರತ ಮುಗಿದ್ರೂ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ನಮಗೆ ಯಶಸ್ಸನ್ನು ಕಾಣಿಸೋದಿಲ್ಲ. ಬೇರೆ ಮುಖಾಂತರವಾಗಿ ನಮಗೆ ಇವಾಗ ನಾವು ಮಾಡಿದಂಥ ಪೂಜೆಗೆ ವರವನ್ನು ಕೊಟ್ಟೇ ಕೊಡ್ತಾರೆ, ಸರಿಯಾದ ರೀತಿಯಲ್ಲಿ ನಮಗೆ ವರವನ್ನು ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು ಅನ್ನೋದು ನಮಗೆ ಆಲೋಚನೆಯನ್ನು ಕೊಡ್ತಾ ಹೋಗ್ತಾರೆ ರಾಯರು. ಇವಾಗ ನಮಗೆ ಕೆಟ್ಟದ್ದನ್ನು ಹಾಕ್ತಾ ಇದ್ದರೆ ಅದನ್ನು ತಡಿತಾ ಹೋಗ್ತಾ ಇರ್ತಾರೆ ಅಷ್ಟೇ. ಇನ್ನು ರಾಯರೇ ನಮ್ಮ ಎಲ್ಲ ಕಷ್ಟಕ್ಕೂ ಪರಿಹಾರ ಆಗಿರುತ್ತಾರೆ. ರಾಯರು ನಮ್ಮ ಮನೆಯಲ್ಲಿ ಬಂದಿದ್ದರೆ, ಫೋಟೋ ಬಂದಿದ್ದರೆ, ಖಂಡಿತವಾಗಿಯೂ ಪೂಜೆ ಪುನಸ್ಕಾರವನ್ನು ಗಟ್ಟಿಯಾಗಿ ಮಾಡ್ತಾ ಹೋಗ್ತಾ ಇರಿ. ರಾಯರು ನಮ್ಮನ್ನು ಖಂಡಿತವಾಗಿ ಕಾಪಾಡೇ ಕಾಪಾಡ್ತಾರೆ. ನನ್ನ ಭಕ್ತಿಯಿಂದ ನಂಬಿಕೆಯಿಂದ ರಾಯರನ ಪಾದವನ್ನು ಗಟ್ಟಿಗೆ ಹಿಡ್ಕೊಂಡು ಪೂಜೆ ಮಾಡ್ತಾ ಇದ್ದೇವೆ ಅಂದರೆ ಮುಂದಿನ ದಿನಗಳಲ್ಲಿ ನಮಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನವನ್ನು ತೋರಿಸ್ತಾ ಹೋಗ್ತಾ ಇರ್ತಾರೆ. ನಾವೇನೇ ಒಂದು ಕಟ್ ಕೆಟ್ಟದ್ದು ಮುಂದೆ ಹಾಕ್ತಾ ಇದ್ರು ಕೂಡ ಅದನ್ನು ತಡೀತಾ ಹೋಗ್ತಾ ಇರ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರೀದೆ. ಎಲ್ಲರೂ ಓಂ ಶ್ರೀ ಗುರು ರಾಘವೇಂದ್ರಾಯ ಅಂತ ಕಮೆಂಟ್ ಮಾಡಿ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇ.